ಬಳ್ಳಾರಿ ಮಹಾನಗರ ಪಾಲಿಕೆಯ ಇಪ್ಪತ್ತೆರಡನೇ ವಾರ್ಡಿನ ಸದಸ್ಯ ಹನುಮಂತಪ್ಪ ಅವರು ಇಂದು ಪಾಲಿಕೆಯ ಕಚೇರಿಯಲ್ಲಿ ಅಧಿಕಾರ ಸ್ವೀಕಾರ ಸಮಾರಂಭದ ಪ್ರಯುಕ್ತವಾಗಿ ವಿಶೇಷ ಪೂಜೆಯನ್ನ ನೆರವೇರಿಸಿ ಲೆಕ್ಕಪತ್ರ ಸ್ಥಾಯಿ ಸಮಿತಿಯ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಇನ್ನು ಸಮಾರಂಭದ ಮುನ್ನ ನಡೆದಂತಹ ಬೈಕ್ ರ್ಯಾಲಿ, ಪಟಾಕಿ ಸಿಡಿಸಿ, ಮೇಳ ತಾಳದೊಂದಿಗೆ ಮತ್ತು ಹಣ್ಣಿನ ಹಾರದ ಸನ್ಮಾನಗಳ ಮೂಲಕ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಹನುಮಂತಪ್ಪ ಅವರಿಗೆ ಭರ್ಜರಿ ಸ್ವಾಗತವನ್ನ ನೀಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರು ಹಾಗೂ ಕೆಎಂಎಫ್ ಮಾಜಿ ಅಧ್ಯಕ್ಷ ಜಿ ಸೋಮಶೇಖರ್ ರೆಡ್ಡಿ, ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಕೆಎಸ್ ದಿವಾಕರ್, ಜಿಲ್ಲಾ ಅಧ್ಯಕ್ಷ ಅನಿಲ್ ನಾಯ್ಡು ಸೇರಿದಂತೆ ಹಲವು ಹಿರಿಯ ನಾಯಕರು ಹಾಜರಿದ್ದರು. ವಾರ್ಡ್ನ ಅಭಿಮಾನಿಗಳು ಅಷ್ಟೇ ಅಲ್ಲದೆ ಅಭಿಮಾನಿ ಬಳಗ ಸೇರಿದಂತೆ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಮುಖಂಡರು ಕೂಡ ಸಾಥನ್ನ ನೀಡಿದ್ದು, ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಿಗೆ ಎಲ್ಲರೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ನಂತರ ಮಾತನಾಡಿದಂತಹ ಹನುಮಂತಪ್ಪ ಅವರು, ಲೆಕ್ಕಪತ್ರ ವ್ಯವಸ್ಥೆಯನ್ನ ಪಾರದರ್ಶಕವಾಗಿ ನಡೆಸಿ ವಾರ್ಡ್ ಮತ್ತು ನಗರದ ಅಭಿವೃದ್ಧಿ ಕಾರ್ಯಗಳಿಗೆ ಆದ್ಯತೆ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ನಂತರ ಹಿರಿಯ ನಾಯಕರು, ಮುಖಂಡರು ಕೂಡ ಶುಭಾಶಯಗಳನ್ನ ಹಂಚಿಕೊಂಡಿದ್ದಾರೆ. Bureau report Hemanth Raj, Surya news Kannada, Ballari.
ನೋಡಿ, ಇವತ್ತು ನಾವು ನಮ್ಮ ಹನುಮಂತಪ್ಪ ಒಳ್ಳೆ ಒಬ್ಬ ಕಾರ್ಪೊರೇಟರ್, ಇವತ್ತು ಅಕೌಂಟ್ಸ್ ಸಮಿತಿ ಅಂದ್ರೆ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಬಹಳ ಒಳ್ಳೆ ಕೆಲಸಗಾರ. ಇಪ್ಪತ್ತು ಎರಡನೇ ವಾರ್ಡಿನ ಕಾರ್ಪೊರೇಟರ್. ಬಹಳ ಕಬ್ಗಲ್ ರೋಡ್ ಎಲ್ಲ ಕವರ್ ಮಾಡ್ತಾನೆ. ಬೆಳಿಗ್ಗೆ ಐದು ಗಂಟೆಯಿಂದ ಆತನ ಡ್ಯೂಟಿ ಕರೆಕ್ಟ್ ಆಗಿ. ಯಾಕಂದ್ರೆ ಮೊನ್ನೆ ಒಂದು ಆರ್ ಎಸ್ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ನಾನು ಐದು ಮುಕ್ಕಾಲ್ಗೆ ಹೋದ್ರೆ ಆತ ಐದು ಗಂಟೆಗೆ ನನ್ನ ಫಾಲೋ ಮಾಡಿ ಅಲ್ಲಿ ಬಂದಿದ್ದಾರೆ. ಅಂತ ಮನುಷ್ಯ ಒಳ್ಳೆ ಕೆಲಸಗಾರ. ಇದರಲ್ಲಿ ಕೂಡ ಅಭಿವೃದ್ಧಿ ಆಗ್ತಾನೆ. ನೂರು ನೂರು ಪರ್ಸೆಂಟ್ ಮುಂದೆ ಉಜ್ವಲವಾದಂತ ಭವಿಷ್ಯ ಇದೆ. ಅಂದ್ರೆ ನಾನು ಏನ್ ಕೆಲಸ municipality vice president, president, mayor ಆಗಿ ಮಾಡಿದ್ನೋ ಅದನ್ನ ಅವ್ರು ಫಾಲೋ ಆಗ್ತಾ ಇದ್ದಾರೆ. ಅದು ನನಗೆ ತೃಪ್ತಿ ಕೊಟ್ಟಿದೆ.
ಬಳ್ಳಾರಿ ಮಹಾನಗರ ಪಾಲಿಕೆ ನಾನು ಸದಸ್ಯನಾಗಿ, ಲೆಕ್ಕಪತ್ರ ಸದಸ್ಯನಾಗಿ ಕೂಡ ನಮ್ಮ ಸೋಮಶೇಖರ್ ರೆಡ್ಡಿ ಸರ್ ಮಾಡಿದ್ರು ನನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ. ಆದ್ರೆ ಪ್ರತಿಯೊಬ್ಬರು ಕೂಡ ಮೂವತ್ತೈದಕ್ಕೆ ಮೂವತ್ತು ಜನ ಕಾರ್ಪೊರೇಟರ್ಸ್ ನಾವು ಯಾವ ರೀತಿ ಅಭಿವೃದ್ಧಿ ಅವರು ಸಮ ಜನಾರ್ದನ್ ರೆಡ್ಡಿ ಸರ್ ಆಗಿರ್ಬೋದು, ಶ್ರೀರಾಮ್ ಸೋಮಶೇಖರ್ ರೆಡ್ಡಿ ಸರ್ ಮಾರ್ಗದರ್ಶನದಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಜನದಲ್ಲಿ ಇರ್ಬೇಕಂತೇಳಿ ಒಂದು ಯಾವ್ದು ಸಿಸ್ಟಮ್ ಸಾರು ಹೇಳಿದ್ರು, ಅದೇ ರೀತಿ ನಾವು ನಡ್ಕೊಂಡು ಹೋಗಿದ್ವಿ. ಇವತ್ತು ಕೂಡ ನಮ್ಮ ಕಾರ್ಪೊರೇಟರ್ ಹನುಮಂತಪ್ಪ ಆಗಿರ್ಬೋದು, ನಮ್ಮ ಮೋತ್ಕರ್ ಶ್ರೀನಿವಾಸ್ ಸರ್, ಅದೇ ರೀತಿ ನಮ್ಮ ಸಹೋದರ ಅಶೋಕ್ ಕುಮಾರ್ ಅವರು, ಪ್ರತಿಯೊಬ್ಬರು ಕಾರ್ಪೊರೇಟರ್ಸ್ ಹೇಮಣ್ಣನ ಪ್ರತಿಯೊಬ್ಬರು ಬಿಜೆಪಿ ಕಡೆಯಿಂದ ಬಹಳ ಕೆಲಸ ಮಾಡ್ತಿದ್ದಾರೆ. ಬಳ್ಳಾರಿಯಲ್ಲಿ ಬ- ಪ್ರತಿ ವಾರ್ಡಲ್ಲಿ ಕೂಡ ಮಾಡ್ತಿದ್ದಾರೆ. ಸಮಸ್ಯೆಗಳಿಗೆ ಯಾವುದೇ ಸಮಸ್ಯೆ ಇರಲಿ, ನನ್ನ ಸಮಸ್ಯೆ ಅಂತೇಳಿ ಜನಗಳ ಮಧ್ಯೆ ಇದ್ದಾರೆ. ಮುಂದೆ ಬರ್ತಾ ಬರ್ತಾ ದಿನಮಾನಗಳಲ್ಲಿ ಇವತ್ತು ಮೂವತ್ತೊಂಬತ್ತು ವಾರ್ಡಲ್ಲಿ ನಾವು ಮೂವತ್ತೊಂಬತ್ತು ವಾರ್ಡು ಬಿಜೆಪಿ ಹೊಡಿತೀವಿ ಅಂತೇಳಿ ನಮಗೆ ವಿಶ್ವಾಸ ಇದೆ.
ಮೊದಲನೇದಾಗಿ ಹೇಳ್ಬೇಕಂದ್ರೆ, ನಮಗೆ ಮಾರ್ಗದರ್ಶಕರು ಶ್ರೀರಾಮಲಣ್ಣ ಮತ್ತು ಸೋಮಶೇಖರ್ ಸರ್ ಅವರ ನೇತೃತ್ವದಲ್ಲೇ ನಾವು ಕಾರ್ಯಕರ್ತರಾಗಿ ಕಾರ್ಯಕರ್ತರಾಗಿ ಅವರಿಂದ ಮ- ನಮ್ಮ ಅವ್ರ ಕೆಲಸಗಳು ಮಾಡ್ತಾ ಮಾಡ್ತೀವಿ. ಮತ್ತು ನಮ್ಮ ಅವರ ಮಹಾನಗರ ಸದಸ್ಯರು ಮಾಡ್ಯಾರ. ಹಂಗಾಗಿ ಅವರು ಮಾರ್ಗದರ್ಶನದಲ್ಲಿ ಸೋಮಶೇಖರ್ ಸರ್ ಮೇಯರ್ ಆದಾಗ ಐದು ಗಂಟೆಗೆ ಎದ್ದಾನೆ ಕೆಲಸ ಮಾಡ್ತಿದ್ದ. ಆ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ನನ್ನ ಸಹಿತ ನಮ್ಮ ಕಾರ್ಪೊರೇಟರ್ಗಳು ಎಲ್ಲರೂ, ನಮ್ಮ ಬಿಜೆಪಿ ಕಾರ್ಪೊರೇಟರ್ಗಳು ಎಲ್ಲರೂ ನಮ್ಮ ಸೋಮಶೇಖರ್ ಸರ್ ಮಾರ್ಗದರ್ಶನದಲ್ಲಿ ಬಳ್ಳಾರಿ ಸಿಟಿ ಡೆವಲಪ್ ಯಾವ ತರ ಮಾಡ್ಬೇಕು, ನಮ್ಮ ಕಾರ್ಪೊರೇಟರ್ ಆಗಿ ನಮ್ಮ ಜನಕ್ಕೆ ಏನ್ ಕೊಡ್ಬೇಕು, ಸೇವೆ ಏನ್ ಕೊಡ್ಬೇಕು, ನಮ್ಮನ್ನ ಎದಕ್ಕೆ ಆರಿಸಿರ್ತಾರ, ನಮ್ಮನ್ನ ಒಂದು ಕೇಂದ್ರ ಬಿಂದು ಮಾಡಿ ಕಳಿಸಿರ್ತಾರೆ ವಾರ್ಡ್ಲಿಂದ. ಅವ್ರು ನಮ್ಮ ನಮ್ಮ ಅವ್ರ ಸಮಸ್ಯೆಗಳು ನಾವು ಪರಿಹರಿಸ್ಬೇಕಂತಾನೆ ನಮ್ಮನ್ನ ಕಳಿಸಿರ್ತಾರೆ. ಅದಕ್ಕೆ ಅವ್ರಿಗೆ ನ್ಯಾಯ ಕೊಡ್ಬೇಕಂತಾನೆ ನಮ್ಮ ಭಾವನೆ. ನನಗೆ ಹೇಳ್ಬೇಕಂದ್ರೆ, ನನಗೆ ಲೆಕ್ಕ ಲೆಕ್ಕಪತ್ರ ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಿ ಬಹಳ ಸ- ಒಂದು ಸಂತೋಷದ ವಿಚಾರ ಕೂಡ. ಇನ್ನೂ ಒಂದು ಹೇಳ್ಬೇಕಂದ್ರೆ, ಈ ಈ ಈ- ಈ ಒಂದು ಈ ಈ ಸ್ವಾಮಿ ಸ- ಅಧ್ಯಕ್ಷ ಈ ಸ್ಥಾನಕ್ಕ ನಾನು ನ್ಯಾಯ ಒದಗ್ಸಕ ಬಹಳ ಸತತ ಪ್ರಯತ್ನ ಮಾಡ್ತೀನಿ, ಮಾಡೇ ತೀರ್ತೀನಿ ಅಂತ ನಾನು ಇಲ್ಲಿ ಭರವಸೆ ಕೊಡ್ತೇನೆ.
ಇದು Surya news ಕನ್ನಡ.